ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು how the rubbed objects attract and charged ಅಂತೇಳಿ ಅದನ್ನು ಡಿಸ್ಕಸ್ ಮಾಡಿದ್ವಿ. ಚಾರ್ಜ್ಡ್ ಆಬ್ಜೆಕ್ಟ್ಸ್ ಅಂತೇಳಿ ಅದರಲ್ಲಿ ನಿಮಗೆ ಹೋಮ್ವರ್ಕ್ ಸಹ ಕೊಟ್ಟಿದ್ದೆ. ಸಿ ನೆಕ್ಸ್ಟ್, ಮತ್ತು ಹೋಮ್ವರ್ಕ್ ಕ್ವಶನ್ಸ್ನ ಕೊಟ್ಟಿರ್ತೀನಲ್ಲ, ಅದನ್ನು ನೀವು ನೋಟ್ಸಲ್ಲೇ ಅಡಿಷನಲ್ ಕ್ವಶನ್ಸ್ ಆಗಿ ಬರೆದಿಟ್ಕೊಳ್ಳಿ. ನಿಮ್ಮ ಟೆಸ್ಟ್ ನಿಮ್ಮ ಸ್ಕೂಲ್ಗಳಲ್ಲಿ ಆ್ಯಂಡ್ ಎಕ್ಸಾಮ್ಸ್ಗಳಲ್ಲಿ ಟೆಕ್ಸ್ಟ್ ಬುಕ್ ಇನ್ಸೈಡ್, ಸೈನ್ಸ್ ಸಬ್ಜೆಕ್ಟಲ್ಲಿ ಟೆಕ್ಸ್ಟ್ ಬುಕ್ ಇನ್ಸೈಡ್ ಆದಷ್ಟು ಕ್ವಶನ್ಸ್ನ ಕೇಳ್ತಾರೆ. ಆವಾಗ ನಿಮಗೆ ಈ ಹೋಮ್ವರ್ಕ್ ಕ್ವಶನ್ಸ್ ಯೂಸ್ ಆಗುತ್ತೆ. ಆ್ಯಂಡ್ ನೋಟ್ಸ್ ಆದಮೇಲೆ ಅಡಿಷನಲ್ ಕ್ವಶನ್ಸ್ ಅಂತ ಮಾಡಿಟ್ಕೊಳ್ಳಿ. ಆ್ಯಂಡ್ then ಆದಷ್ಟು ಈ ವೀಡಿಯೋಸ್ನ ಇಂಗ್ಲೀಷ್ ಮೀಡಿಯಮಲ್ಲಿ ಇಲ್ಲ ಕನ್ನಡ ಮೀಡಿಯಮಲ್ಲಿ ಯಾರು ನಿಮ್ಮ ಫ್ರೆಂಡ್ಸ್ ಇದ್ದರೂ ಅವ್ರಿಗೆ ಶೇರ್ ಮಾಡಿ. ಯಾಕೆಂದರೆ ಸೈನ್ಸ್ನ ಕನ್ನಡದಲ್ಲಿ ಅರ್ಥ ಮಾಡಿಕೊಂಡ್ರೆ ಈಸಿಯಾಗಿ ಅರ್ಥ ಆಗುತ್ತೆ ಆ್ಯಂಡ್ ಅವರ ಕಲ್ತ್ಕೊಳ್ಳೋದಕ್ಕೆ ತುಂಬ ಯೂಸ್ ಆಗುತ್ತೆ, ಓಕೆನಾ? ಆ್ಯಂಡ್ ಎಲ್ಲರಿಗೂ ಅವ್ರಿಗೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಎಲ್ಲ ನನ್ನ 6 to 10th ಎಲ್ಲ ವೀಡಿಯೋಸು ಸಿಗುತ್ತೆ, ಓಕೆನಾ? ಓಕೆ, ಸಿ ನೆಕ್ಸ್ಟ್ 12.3 ನೋಡಿ, types of charges and their interaction. ಆವೇಶಗಳ ವಿಧಗಳು, ಚಾರ್ಜಸ್ದು ಟೈಪ್ಸ್ ಯಾವ್ದ್ಯಾವುದು ಆ್ಯಂಡ್ ಅವುಗಳ ನಡುವಿನ ಪರಸ್ಪರ ಕ್ರಿಯೆಗಳು, ಅವುಗಳ there interaction, ಅವುಗಳ ನಡುವೆ ಯಾವ ಥರ ಕ್ರಿಯೆಗಳು ಆಗುತ್ತೆ, ಚಾರ್ಜಸ್ಸಲ್ಲಿ ಟೈಪ್ಸ್ ಯಾವ್ದ್ಯಾವ್ದಿದೆ, ಅವುಗಳ ನಡುವೆ ಯಾವ ರೀತಿ ಆಗುತ್ತೆ ಅಂತೇಳಿ. See, we will select some objects from table 12.1 for the next activity. ನಾವೇನು ಮಾಡಿದ್ವಿ, ಕೆಲವೊಂದು ಆಬ್ಜೆಕ್ಟ್ಸ್ಗಳನ್ನ, ಕೆಲವೊಂದು ವಸ್ತುಗಳನ್ನ ಟೇಬಲ್ 15.1 ಇಲ್ಲಿ ಮಾಡಿದ್ವಲ್ವಾ, ಅಲ್ಲಿಂದ ತೆಗೆದುಕೊಂಡಿದ್ದೀವಿ ಆ್ಯಕ್ಟಿವಿಟಿಗೋಸ್ಕರ, ಚಟುವಟಿಕೆಗೋಸ್ಕರ. ಅದರಲ್ಲಿ 12.3 ನೋಡಿ, ಆ್ಯಕ್ಟಿವಿಟಿ ಒಂದು ಎಕ್ಸಾಂಪಲ್ನ ಕೊಟ್ಟು ಯಾವ ರೀತಿ ಆವೇಶಗಳು ಪರಸ್ಪರ ಕ್ರಿಯೆಗಳು ನಡೆಯುತ್ತೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ ಆ್ಯಕ್ಟಿವಿಟಿ ಮೂಲಕ. See, two balloons, hang them in such a way that they do not touch each other. ಹೇಗೆ ಪಿಕ್ಚರಲ್ಲಿ ಕೊಟ್ಟಿದ್ದಾರೋ ಒಂದಕ್ಕೊಂದು ತಾಗದಂತೆ ಎರಡು ಬಲೂನ್ಗಳನ್ನು ಮೊಳೆಗಳಿಗೆ ದಾರವನ್ನು ಕಟ್ಟಿ ನೇತು ಹಾಕಬೇಕು. Rub both the balloons with a woollen cloth and release them. ಈ ಎರಡೂ ಬಲೂನ್ಗಳನ್ನ ಉಲ್ಲನ್ ಕ್ಲಾತಿಂದ, ಉಣ್ಣೆಯ ಬಟ್ಟೆಯಿಂದ ಉಜ್ಜಬೇಕು ಚೆನ್ನಾಗಿ ಚೆನ್ನಾಗಿ. ಆ ಬಟ್ಟೆ ಉಲ್ಲನ್ ಬಟ್ಟೆಯಿಂದ ಉಜ್ಜಿ ಮತ್ತು ಹಾಗೆ ತೂಗು ಬಿಡಬೇಕು. What do you observe? ಏನನ್ನು ಗಮನಿಸ್ತೀರಿ? ಈ ರೀತಿ ನೇತು ಹಾಕಿರ್ತಕ್ಕಂಥ ಎರಡು ಬಲೂನನ್ನು ಉಣ್ಣೆಯ ಬಟ್ಟೆಯಿಂದ ಉಜ್ಜಿದಾಗ ಇಲ್ಲಿ ಏನು ಕಾಣ್ತಾ ಇದೆ? ಎರಡೂ ಸಹ ದೂರ ದೂರ. Like charges repel each other.
ಎರಡು ಏನು ಸಜಾತಿಯ ಆವೇಶಗಳನ್ನು ಹೊಂದಿ ವಿಕರ್ಷಿಸುತ್ತವೆ, ರಿಪ್ಪಲ್ ಆಗುತ್ತೆ, ಒಂದಕ್ಕೊಂದು ಅಟ್ರಾಕ್ಟ್ ಆಗಲ್ಲ, ಅಂಟ್ಕೊಳ್ಳಲ್ಲ, ದೂರ ದೂರ ಹೋಗುತ್ತೆ. ಯಾಕಂದರೆ ಎರಡು ಒಂದೇ ರೀತಿಯ ವಸ್ತುಗಳು. ಇದನ್ನು ಒಂದೇ ರೀತಿಯ ವಸ್ತುಗಳನ್ನು ಮತ್ತೊಂದು ಆಬ್ಜೆಕ್ಟ್ಸ್ನಿಂದ ರಬ್, ಅದರಲ್ಲೂ ಉಲ್ಲನ್ನು ಅಥವಾ ಪಾಲಿಥೀನಿಂದ ರಬ್ ಮಾಡಿದಾಗ ಏನಾಗುತ್ತೆ, ಎರಡು ವಿಕರ್ಷಿಸುತ್ತವೆ. ಅರ್ಥ ಆಯ್ತಾ? ರಿಪ್ಪಲ್ ಟು ಈಚ್ ಅದರ್, ಎರಡು ಸಹ ಅಪೋಸಿಟ್ ಡೈರೆಕ್ಷನ್ನ ತೋರಿಸುತ್ತೆ. ಲೈಕ್ ಚಾರ್ಜಸ್ ಬರಲ್ಲ, ಅಲೈಕ್ ಚಾರ್ಜಸ್ ಅಂದರೆ ಸಜಾತಿಯ ಆವೇಶಗಳು ವಿಕರ್ಷಿಸುತ್ತವೆ, ಯಾವುದೇ ರೀತಿ ಅವುಗಳ ನಡುವೆ ಚಾರ್ಜಸ್ ಉಂಟಾಗಲ್ಲ. ಅರ್ಥ ಆಯ್ತಾ? ಇವುಗಳ ಪರಸ್ಪರ ಇವೆರಡರ ನಡುವೆ ಏನು, there is no charges. Now let us repeat this activity with the used pen refill. ಅದೇ ರೀತಿ ಈ ಸೇಮ್ ಆ್ಯಕ್ಟಿವಿಟಿನ ಪೆನ್ ರೀಫಿಲ್ ಜೊತೆ ಚಟುವಟಿಕೆಯನ್ನು ಮತ್ತೆ ಮಾಡಿ. Rub one refill with polythene. ಒಂದು ರೀಫಿಲನ್ನು ಪಾಲಿಥೀನ್ಗೆ ಉಜ್ಜಿ. Place it carefully in a glass tumbler using the tumbler as a stand. ಈ ಒಂದು ಪೆನ್ ರೀಫಿಲನ್ನು ಪಾಲಿಥೀನ್ಗೆ ಉಜ್ಜಿ ಒಂದು ಗ್ಲಾಸ್ ಟಂಬ್ಲರ್, ಒಂದು ಗಾಜಿನ ಪಾತ್ರೆಗೆ ಹಾಕಿ ಗಮನಿಸಿ ಏನಾಗುತ್ತೆ ಅಂತ. ಇಂಟರಾಕ್ಷನ್ ಬಿಟ್ವೀನ್ ಲೈಕ್ ಚಾರ್ಜಸ್, ಸಜಾತಿಯ ಆವೇಶಗಳ ನಡುವಿನ ಪರಸ್ಪರ ಕ್ರಿಯೆ. ಇಲ್ಲೇನಾಗ್ತಿದೆ, ಇಂಟರಾಕ್ಷನ್ ಬಿಟ್ವೀನ್ the charges, ಎರಡೂ ಸಜಾತಿಯವೇ, ಗೊತ್ತಾಯ್ತಾ? ಆದರೆ ಅವುಗಳ ನಡುವೆ ಏನಾಗ್ತಿದೆ, ಲೈಕ್ ಚಾರ್ಜಸ್, ಆವೇಶಗಳು ಪರಸ್ಪರ ಕ್ರಿಯೆ ಉಂಟಾಗ್ತಿದೆ. ಅಂದರೆ ಗ್ಲಾಸ್ ಟಂಬ್ಲರು ಮತ್ತು ಪಾಲಿಥೀನ್ಗೆ ಉಜ್ಜಿದಂತಹ ಈ ರೀಫಿಲ್ ಎರಡರ ನಡುವೆ ಏನು ಅಂಟ್ಕೊಳ್ತಾ ಇದೆ, ಅದು ಸ್ವಲ್ಪ ಅಟ್ರಾಕ್ಟ್ ಮಾಡ್ತಾ ಇದೆ, ಚಾರ್ಜಸ್ ಆವೇಶ ಉಂಟಾಗ್ತಾ ಇದೆ. ನೋಡಿ, ಕೆಲವೊಂದು ವಸ್ತುಗಳಲ್ಲಿ ಯಾವ್ಯಾವ ಥರ ಒಂದೊಂದು ವಸ್ತುವಿನಲ್ಲಿ ಚಾರ್ಜಸ್ ಆಗುತ್ತೆ, ಒಂದೊಂದು ವರ್ಜಲ್ಲಿ ಚಾರ್ಜಸ್ ಆಗಲ್ಲ ಅನ್ನೋದಕ್ಕೆ ಕೊಟ್ಟಿದ್ದಾರೆ ಇಲ್ಲಿ. ಅದೇ ರೀತಿ rub the other refill also with polythene. ಹಾಗೆ ಮತ್ತೊಂದು ರೀಫಿಲ್ನ ತಗೊಂಡು, ಪೆನ್ನಿನ ರೀಫಿಲ್ನ ತಗೊಂಡು ಪಾಲಿಥೀನ್ಗೆ ಉಜ್ಜಿ. Bring it close to the charged refill. ಹಾಗೆ ಅದನ್ನು ಏನು ಮಾಡಿ, charged refill, bring it close to the charged refill. ಈ ಆವೇಶವನ್ನು ಹೊಂದಿರತಕ್ಕಂಥ ಮತ್ತೊಂದು ರೀಫಿಲ್ನ ಹತ್ತಿರ ತೆಗೆದುಕೊಂಡೋಗಿ. Be careful not to touch the charged end with your hand. ಈ ರೀತಿ ಉಜ್ಜಿರುವಂತಹ ರೀಫಿಲ್ನ ಎಂಡ್ ತುದಿಯನ್ನು ನಿಮ್ಮ ಕೈಗಳಿಗೆ ತಾಗಿಸ್ಕೋಬೇಡಿ, ಅದರಲ್ಲಿ ಚಾರ್ಜಸ್ ಇರುತ್ತೆ, ಆವೇಶ ಇರುತ್ತೆ, ಹಾಗಾಗಿ ನಿಮ್ಮ ಕೈಗೆ ತಗಲದಂತೆ ಎಚ್ಚರ ವಹಿಸಿ. Is there any effect on the refill in the tumbler? ಅದು ಯಾವುದಾದ್ರೂ ಟಂಬ್ಲರ್ಗೆ ನೀವು ಅದನ್ನು ಇಟ್ಟಾಗ ಏನಾದರೂ ಬದಲಾವಣೆ ಉಂಟಾಗ್ತಾ ಇದೆಯಾ ಅಂತೇಳಿ ಕೇಳ್ತಿದ್ದಾರೆ. Do the two attract each other or repel each other? ಎರಡು ಆವೇಶವನ್ನು ಹೊಂದುತ್ತಾ ಇದೆಯೋ, ಅಂದರೆ ಆಕರ್ಷಿತವಾಗ್ತಿದೆಯೋ ಅಥವಾ ರಿಪ್ಪಲ್ಸ್ ವಿಕರ್ಷಿತ ಆಗ್ತಿದೆಯೋ ಅಂತೇಳಿ ತಿಳಿಸಿ ಅಂತೇಳಿ. In this activity, we have brought close together the charged objects that were made of the same material. ಏನು ಈ ಒಂದು ಆಕ್ಟಿವಿಟಿಯಿಂದ ನಾವೇನು ತಿಳ್ಕೊಂಡ್ವಿ? Brought close together the charged objects that were made of the same material. ಎರಡು ಆವೇಶಭರಿತ ವಸ್ತುಗಳ ನಡುವೆ ಏನುಂಟಾಗುತ್ತೆ? ಎರಡು ಕ್ಲೋಸ್ ಆದಾಗ what happens if the charged objects made of different materials are brought close to others or let's find out. ಎರಡು ಒಂದೇ ವಿಧವಾದ ಸೇಮ್ ಇದ್ದಾಗ, ಸೇಮ್ ಮೆಟೀರಿಯಲ್ ಇದ್ದಾಗ ಆವೇಶಭರಿತವನ್ನು ಹೊಂದುತ್ತೋ ಅಥವಾ what happens, ಇಲ್ಲಿ ನೋಡಿ ಸೇಮ್ ಇದೆರಡು ಎರಡು ಬಲೂನ್ಸು, ಅದಕ್ಕೆ ಅಲ್ಲಿ ಕೇಳ್ತಿದ್ದಾರೆ. ಈ ಆ್ಯಕ್ಟಿವಿಟಿಯಿಂದ ನಮಗೆ close together the charged objects that were made of a same material, ಎರಡು ಒಂದೇ ಸಜಾತಿಯ ವಸ್ತುಗಳ ನಡುವೆ ಆವೇಶ ಉಂಟಾಗುತ್ತಾ ಅಥವಾ what happens if two charged objects made of different materials are brought close to each other, let's find out. ಅಥವಾ ವಿಜಾತಿಯ ವಸ್ತುಗಳ ನಡುವೆ ಆವೇಶ ಉಂಟಾಗುತ್ತಾ ಎಂಬುದನ್ನು ತಿಳಿದುಕೊಳ್ಳೋಣ. ಬಿ ನೋಡಿ, ಕಂಡುಹಿಡಿಯೋಣ ನಾವು. ಈ ಚಟುವಟಿಕೆ ಒಂದೇ ವಸ್ತುವಿನಿಂದ ಆವೇಶ ಭರಿತಗೊಳ್ಳುತ್ತದೋ ಅಥವಾ ಎರಡು ವಸ್ತುಗಳ ಒಂದು ಅಂದರೆ ಎರಡು ಆವೇಶಭರಿತಗೊಂಡಿರುತ್ತೆ ಆ ಚಾರ್ಜ್ಡ್ ಆಬ್ಜೆಕ್ಟ್ಸ್ನ, ಅರ್ಥ ಆಯ್ತಾ? ಎರಡು ಆವೇಶಭರಿತಗೊಂಡ ವಸ್ತುಗಳನ್ನು ಹತ್ತಿರಕ್ಕೆ ತಂದಾಗ ಆ ಒಂದೇ ವಸ್ತುವಿನಿಂದ ನಮಗೆ ವ್ಯತ್ಯಾಸ ಆವೇಶಗೊಳ್ಳುತ್ತೋ ಅಥವಾ ಬೇರೆ ಬೇರೆ ವಸ್ತುಗಳಿಂದ ಆವೇಶಭರಿತಗೊಂಡ ಎರಡು ವಸ್ತುಗಳನ್ನು ಹತ್ತಿರಕ್ಕೆ ತಂದಾಗ ಏನಾಗಬಹುದು? ಅದಕ್ಕೆ ಇಲ್ಲಿ ಬಿ ನೋಡಿ, rub a refill and place it gently in a glass tumbler as before. ಏನು ಮಾಡಿ, ಈ ಮೊದಲಿನಂತೆ ರೀಫಿಲ್ನ ಉಜ್ಜಿ, ಯಾವುದಕ್ಕೆ ಗಾಜಿನ ಉಜ್ಜಿಬಿಟ್ಟು, ಅಂದರೆ ರೀಫಿಲ್ ಚೆನ್ನಾಗಿ ಉಜ್ಜಿಬಿಟ್ಟು ಈ ಮೊದಲಿನಂತೆ ರೀಫಿಲ್ನ ಏನು ಮಾಡಬೇಕು ನಾವು ಗಾಜಿನ ಲೋಟದಲ್ಲಿ ಇಡಬೇಕು. ರಬ್ ಎ ರೀಫಿಲ್, ರಬ್ ಅಂದರೆ ಉಜ್ಜಿ, ರೀಫಿಲ್ನ ರಬ್ ಮಾಡಿ and place it gently in a glass tumbler, ಗಾಜಿನ ಲೋಟದಲ್ಲಿಡಿ ಮೊದಲಿನಂತೆ. ಫಿಗರ್ 15.3 ಹೇಗಿದೆ ಅದೇ ರೀತಿ ಇಲ್ಲಿ ಇಟ್ಟಿದ್ದಾರಲ್ಲ ಈ ರೀತಿ. Bring a inflated charged balloon near the refill and observe. ಆನಂತರ ಏನು ಮಾಡಿ, ಊದಿದ ಬಲೂನನ್ನು, ಗಾಳಿ ತುಂಬಿದ ಬಲೂನನ್ನು ಈ ರೀಫಿಲ್ನ ಬಳಿ ತನ್ನಿ ಹಾಗೂ ಗಮನಿಸಿ. ಚೆನ್ನಾಗಿ ಗಾಳಿ ಊದಿರ್ತಕ್ಕಂಥ ಇಲ್ಲಿ ಚೆನ್ನಾಗಿ ಈ ರೀಫಿಲ್ನ ಉಜ್ಜಿಬಿಟ್ಟು ಗಾಜಿನ ಲೋಟದಾಗ ಇಟ್ಟಿದ್ದೀರಾ, ಇಲ್ಲಿ ಚಾರ್ಜಸ್ ಆಗಿದೆ. ಅದೇ ರೀತಿ ಬಲೂನ್ನ ಊದ್ಬಿಟ್ಟು ಅದನ್ನು ಅದರ ಹತ್ರ ತನ್ನಿ, ಏನಾಗುತ್ತೆ? Unlike charges attract each other. ಏನಾಗುತ್ತೆ, ಇದು ಅಟ್ರಾಕ್ಟ್ ಆಗ್ತಿದೆ, ಇದಕ್ಕೆ ಎಳ್ಕೊಳ್ತಾ ಇದೆ, ಇದು ಅಂಟ್ಕೊಳ್ಳೋಕ್ಕೆ ಅಥವಾ ಟಚ್ ಆಗೋದಕ್ಕೆ ಹತ್ತಿರ ಬರ್ತಾ ಇದೆ ಇವೆರಡರ ನಡುವೆ. ಇದೇ ಬೇರೆ ಅಲ್ವಾ, ಡಿಫ್ರೆಂಟ್ ಮೆಟೀರಿಯಲ್ಸ್ ಅಲ್ವಾ, ಇದು ಬಲೂನು, ಇದು ರೀಫಿಲ್ ಟಂಬ್ಲರ್ ಇರ್ತಕ್ಕಂತಹ ಮೆಟೀರಿಯಲ್, ಎರಡು ಬೇರೆ ಬೇರೆ. ಅಂದರೆ ವಿಜಾತಿಯ ಆವೇಶಗಳು ಪರಸ್ಪರ ಆಕರ್ಷಿಸುತ್ತವೆ. Unlike charges attract each other. ಏನು ವಿಜಾತಿಯ ಆವೇಶಗಳು, ಬೇರೆ ಬೇರೆ ಆವೇಶಭರಿತಗೊಂಡ ವಸ್ತುಗಳು ಒಂದನ್ನೊಂದು ಆಕರ್ಷಿಸುತ್ತವೆ ಅನ್ನೋದು ಇದು second one. When Charged objects made of different materials are brought close together, close to each other when the charges attract each other. ಅರ್ಥ ಆಯ್ತಾ? ಬೇರೆ ಬೇರೆ ವಿಧದ ವಸ್ತುಗಳು ಆವೇಶಭರಿತಗೊಂಡಾಗ ಅವು ಪರಸ್ಪರ ಆಕರ್ಷಿಸುತ್ತದೆ ಎಂಬುದನ್ನು ತಿಳ್ಕೊಂಡ್ವಿ. ಅರ್ಥ ಆಯ್ತಾ? Let us summarise the observation. ಹಾಗಾದರೆ ಈ ವೀಕ್ಷಣೆಗಳನ್ನು ಕ್ರೋಢೀಕರಿಸೋಣ. ಎಲ್ಲ ನಾವೇನೇನು ನೋಡಿದ್ವಿ, ಎರಡು ಬಲೂನಲ್ಲಿ ಏನಾಗುತ್ತೆ ಅಥವಾ ಓನ್ಲಿ ಟಂಬ್ಲರಲ್ಲಿರೋ ರೀಫಿಲಿಂದ ಏನಾಗುತ್ತೆ, ಮತ್ತು ಬಲೂನು ಮತ್ತು ಟಂಬ್ಲರ್, ಈ ಎಲ್ಲ ವೀಕ್ಷಣೆಯನ್ನು ಎಕ್ಸ್ಪೆರಿಮೆಂಟ್ಸ್ನ ಮಾಡಿದ್ವಲ್ವ, ಅದನ್ನು ಸಮ್ಮರೈಸ್ ಮಾಡೋಣ. A charged balloon repelled a charged balloon. First ಇದರಲ್ಲಿ ಏನಾಯಿತು? ಫಸ್ಟ್ ನಾವು ಮಾಡಿದ್ರಲ್ಲಿ ಚಾರ್ಜ್ಡ್ ಬಲೂನ್, ಎರಡೂ ಚಾರ್ಜ್ ಆಗಿದೆ, ಎರಡು ಆವೇಶಭರಿತಗೊಂಡ ಬಲೂನ್ಗಳು, ಒಂದು ಬಲೂನು ಆವೇಶಭರಿತಗೊಂಡ ಒಂದು ಬಲೂನು ಮತ್ತೊಂದು ಆವೇಶಭರಿತ ಬಲೂನನ್ನು ಏನು ಮಾಡ್ತು? ರಿಪಲ್ಡ್ ಈಚ್ ಅದರ್. ರಿಪಲ್ಡ್ ಅಂದರೆ ಎರಡೂ ಸಹ ವಿಕರ್ಷಿಸುತ್ತದೆ. ಒಂದು ಆವೇಶಭರಿತ ಬಲೂನ್ ಮತ್ತೊಂದು ಆವೇಶಭರಿತಗೊಂಡ ಬಲೂನನ್ನು ವಿಕರ್ಷಿಸುತ್ತದೆ ಅಂತ ಫಸ್ಟಿಂದ ತಿಳ್ಕೊಂಡ್ವಿ. ಅದೇ ರೀತಿ second point, a charged refill repelled a charged refill. ಅದೇ ರೀತಿ ಆವೇಶಭರಿತಗೊಂಡ ರೀಫಿಲ್ ಆವೇಶಭರಿತಗೊಂಡ ರೀಫಿಲ್ಲನ್ನು ವಿಕರ್ಷಿಸುತ್ತದೆ. ಇಲ್ಲೂ ಏನಾಯಿತು? ರಿಪಲ್ಡ್ ಆಗುತ್ತೆ. ಬಟ್ ಇದು interaction. But charged balloon attracted a charged refill. ಈ ಎರಡರಲ್ಲೂ ಏನಾಯಿತು? ಇಲ್ಲಿ ಇಂಟ್ರಾಕ್ಷನ್ ಆಗ್ತಿದೆ, ಬಟ್ ಇಲ್ಲಿ ಅಟ್ರಾಕ್ಟ್ ಆಗ್ತಿಲ್ಲ ಈ ರೀಫಿಲ್ಲು ಮತ್ತು ಟಂಬ್ಲರ್ ನಡುವೆ. ಅದೇ ರೀತಿ ಥರ್ಡಲ್ಲಿ ಬಟ್ ಚಾರ್ಜ್ಡ್ ಬಲೂನ್, ಚಾರ್ಜ್ ಆಗಿರ್ತಕ್ಕಂತಹ ಈ ಬಲೂನು ಅದೇ ರೀತಿ ಅಟ್ರಾಕ್ಟೆಡ್ ಎ ಚಾರ್ಜ್ಡ್ ರೀಫಿಲ್, ಇಲ್ಲಿ ಚಾರ್ಜ್ ಆಗಿರ್ತಕ್ಕಂಥ ರೀಫಿಲ್, ಇವೆರಡು ಇದ್ದಿದ್ದನ್ನೇ ಸೇಮ್ ಮಾಡಿದಾಗ ಚಾರ್ಜ್ ಆಗಲಿಲ್ಲ, ಅಟ್ರಾಕ್ಟ್ ಆಗಲಿಲ್ಲ. ಇದನ್ನು ಅಷ್ಟೇ ಸೇಮ್ ಮಾಡಿದಾಗ ಅಟ್ರಾಕ್ಟ್ ಆಗಲಿಲ್ಲ. ಬಟ್ ಇದು ಒಂದು ಇವೆರಡನ್ನ ನಾವು ಹತ್ರಕ್ಕೆ ತಂದಾಗ ಏನಾಯಿತು? Attracted. But charged balloon attracted a charged refill. ಆದರೆ ಏನಾಯಿತು? ಆವೇಶಭರಿತಗೊಂಡ ಬಲೂನ್ ಆವೇಶಭರಿತಗೊಂಡ ರೀಫಿಲನ್ನು ಆಕರ್ಷಿಸುತ್ತದೆ ಅಂತ. Does it indicate that the charge on the balloon is of a different kind from the charge on the refill? ಇದು ಬಲೂನ್ ಮತ್ತು ರೀಫಿಲ್ಗಳಲ್ಲಿರುವ ಆವೇಶಗಳು ಬೇರೆ ಬೇರೆಯವು ಎಂದು ಸೂಚಿಸುತ್ತದೆ. Does it indicate that charge on balloon, ಬಲೂನಲ್ಲಿರ್ತಕ್ಕಂಥ ಆವೇಶ is of different kind from the charge on refill. ಅಂದರೆ ಬಲೂನಲ್ಲಿರ್ತಕ್ಕಂತಹ ಚಾರ್ಜ್ ಆವೇಶ ಮತ್ತು ರೀಫಿಲಲ್ಲಿರ್ತಕ್ಕಂಥ ಆವೇಶ ಚಾರ್ಜು ಎರಡೂ ಸಹ ಬೇರೆ ಬೇರೆಯವು ಎಂಬುದನ್ನು ಸೂಚಿಸುತ್ತದೆ. ಬೇರೆ ಬೇರೆ ಆಗಿರೋದ್ರಿಂದ ಏನಾಯಿತು? ಆ ಆವೇಶ ಈ ಆವೇಶ ಬೇರೆ ಬೇರೆ ಆಗಿರೋದ್ರಿಂದ ಅದು ಅಟ್ರಾಕ್ಟ್ ಮಾಡ್ತು. Same poles are repel to each other, opposite poles are attract to each other. ಇದು ವಿಜ್ಞಾನದ ನಿಯಮ. ಒಂದೇ ರೀತಿಯ ವಸ್ತುಗಳು ವಿಕರ್ಷಿಸುತ್ತವೆ, ಬೇರೆ ಬೇರೆ ರೀತಿಯ ವಸ್ತುಗಳು ಆಕರ್ಷಿಸುತ್ತವೆ. ಅಲ್ಲಿ ಆವೇಶಗಳು ಅಷ್ಟೇ, ಚಾರ್ಜಸ್ಸು ಸಹ ಬೇರೆ ಬೇರೆ ಆಗಿರೋದ್ರಿಂದ ಬಲೂನು ಮತ್ತು ರಿಫಿಲಲ್ಲಿ ಅವೆರಡು ಅಟ್ರಾಕ್ಟ್ ಆಯಿತು. Can we say then that there are two kinds of charges? ಹಾಗಾದರೆ ಏನು, ನೀವು ಎರಡು ಬಗೆಯ ಆವೇಶಗಳಿವೆ ಎಂಬುದನ್ನು ಹೇಳಬಹುದು. ಅಂದರೆ ಚಾರ್ಜಸ್ ಅಲ್ಲಿ ಒಂದೇ ಥರ ಇಲ್ಲ, ಟೂ ಟೈಪ್ಸ್ ಆಫ್ ಚಾರ್ಜಸ್ ಇದೆ ಅನ್ನೋದನ್ನು ನಾವು ಹೇಳ್ಬೋದು. Can we also say that the charges of the same kind repel each other while charges of the different kind attract each other? ಹಾಗೆ ಬೇರೆ ಬೇರೆ ರೀತಿಯ ವಿಜಾತಿಯ ಆವೇಶಗಳು ಆಕರ್ಷಿಸುತ್ತವೆ ಎಂದು ಹೇಳಬಹುದು. ಹಾಗೆ ಒಂದೇ ರೀತಿಯ ಸಜಾತಿಯ ಆವೇಶಗಳು ವಿಕರ್ಷಿಸುತ್ತವೆ ಎಂಬುದನ್ನು ಹೇಳಬಹುದು. ಆಯ್ತಾ? ಇದೇನೆ same kind repel to each other while charges of different kind attract to each other. ಅರ್ಥ ಆಯ್ತಾ? It is a convention to call the charge acquired by a glass rod when it is rubbed with silk as positive. ಸಾಮಾನ್ಯವಾಗಿ ರೇಷ್ಮೆಯ ಜೊತೆ ಉಜ್ಜಿದ, ಅಂದರೆ ಉಲ್ಲನ್ನು ರೇಷ್ಮೆಯ ಜೊತೆ ಉಜ್ಜಿದ ಗಾಜಿನ ಕಡ್ಡಿಯಲ್ಲಿನ ಆವೇಶಗಳನ್ನು ಧನಾವೇಶಗಳು ಎಂದು ಹೇಳಲಾಗುತ್ತದೆ. ರೇಷ್ಮೆ ಕಡ್ಡಿ ಜೊತೆ ಉಜ್ಜುತ್ತೀವಲ್ಲ ಗಾಜಿನ ಕಡ್ಡಿ, ಅದನ್ನು ಏನಂತ ಕರಿತೀವಿ? ಸಿಲ್ಕ್ ಆಸ್ ಎ ಪಾಸಿಟಿವ್, ಧನ ಆವೇಶಗಳು ಎಂದು ಕರೆಯಲಾಗುತ್ತದೆ. The other kind of charge is said to be a negative. ಅಂದರೆ ಇಲ್ಲಿ ಚಾರ್ಜಸ್ ಅಂತ ಹೇಳಿದ್ವಲ್ಲ, ಟೂ ಟೈಪ್ಸ್ ಆಫ್ ಚಾರ್ಜಸ್ ಅಂತ, ಅದರಲ್ಲಿ ಒಂದು ಪಾಸಿಟಿವ್ ಚಾರ್ಜು ಪ್ಲಸ್, ಒಂದು ನೆಗೆಟಿವ್ ಚಾರ್ಜು ಮೈನಸ್, ಧನ ಆವೇಶಗಳು. ಇನ್ನೊಂದು ಉಳಿದ ಬೇರೆ ಬೇರೆ ರೀತಿಯ ಆವೇಶಗಳನ್ನು ಏನಂತ ಕರಿತೀವಿ? ಅದರ್ ಕೈಂಡ್ ಆಫ್ ಚಾರ್ಜಸ್, ಉಳಿದ ಬೇರೆ ಬೇರೆ ರೀತಿಯ ಆವೇಶಗಳನ್ನು ನೆಗೆಟಿವ್, ಋಣ ಆವೇಶಗಳು ಎಂದು ಕರೆಯಲಾಗುತ್ತದೆ. It is observed that when a charged glass rod is brought near a charged plastic straw rubbed with polythene, there is attraction between the two. ನಾವು ಏನು, it is observed that when charged glass rod, ಆವೇಶಭರಿತಗೊಂಡ ಗಾಜಿನ ಕಡ್ಡಿ, is brought about near charged plastic straw, ಅದೇ ರೀತಿ ಆವೇಶಭರಿತ ಗಾಜಿನ ಕಡ್ಡಿಯನ್ನು ಪಾಲಿಥೀನ್ ಜೊತೆ ಉಜ್ಜಿದಾಗ ಆವೇಶಗೊಳಿಸಿದ ಪ್ಲಾಸ್ಟಿಕ್ ಕೊಳವೆ ಅಥವಾ ನಳಿಕೆಯ ಸ್ಟ್ರಾ ಅಂದರೆ ಬಳಿ ತಂದಾಗ ಅವೆರಡರ ನಡುವೆ ಆಕರ್ಷಣೆ ಉಂಟಾಗುತ್ತದೆ ಎಂದು ಗಮನಿಸಬಹುದು. ಅಂದರೆ ಒಂದು ಗಾಜಿನ ಕಡ್ಡಿ ಪಾಲಿಥೀನ್ ಜೊತೆ ಉಜ್ಜಿದ್ದೀವಿ, ಒಂದು ಗಾಜಿನ ಕಡ್ಡಿಯನ್ನು ತೆಗೆದುಕೊಂಡು ಅದನ್ನು ಪಾಲಿಥೀನ್ ಉಜ್ಜಿದ್ದೀವಿ. ಅನಂತರ ಪ್ಲಾಸ್ಟಿಕ್ ಕೊಳವೆ ಅಥವಾ ನಳಿಕೆ ಸ್ಟ್ರಾ ಬಳಿ ಒಂದು ಸ್ಟ್ರಾ ಪೈಪ್ ಹತ್ರ ತಂದಿದ್ದೀವಿ. ಅದೆರಡು ಏನಾಗ್ತಿದೆ, ಪ್ಲಾಸ್ಟಿಕ್ ಸ್ಟ್ರಾ ಪೈಪ್ ಅದನ್ನು ಉಜ್ಜಿದೆ, ಅವೆರಡನ್ನ ಹತ್ರ ತಂದಾಗ ಎರಡು ಅಟ್ರಾಕ್ಟ್ ಆಗುತ್ತೆ ಅನ್ನೋದನ್ನು ನಾವು ಗಮನಿಸ್ಬೋದು. ಆಯಿತಾ? What do you think would be the kind of charge on the plastic straw? ಹಾಗಾದರೆ ಪ್ಲಾಸ್ಟಿಕ್ ನಳಿಕೆಯಲ್ಲಿನ ಆವೇಶಗಳು ಯಾವುದು ಎಂಬುದನ್ನು ಯೋಚಿಸುವಿರಾ? ಹಾಗಾದರೆ ಪ್ಲಾಸ್ಟಿಕ್ ಸ್ಟ್ರಾನಲ್ಲಿ ಆವೇಶ ಬಂತಲ್ವಾ, ಅಟ್ರಾಕ್ಟ್ ಆಯ್ತಲ್ಲ ಆ ರಾಡ್ ಜೊತೆ, ಅದು ಯಾವ ರೀತಿಯ ಆವೇಶ, ಯಾವ ರೀತಿಯ ಚಾರ್ಜ್ ಅಂತೇಳಿ ಊಹಿಸ್ಬೋದಾ? Your guess that the plastic straw would carry a negative charges is correct. ಏನು ನಾವು ಊಹಿಸಿದಂತೆ ಆ ಪ್ಲಾಸ್ಟಿಕ್ ನಳಿಕೆಯ ಸ್ಟ್ರಾನಲ್ಲಿ ಇರ್ತಕ್ಕಂಥ ಆವೇಶ ಇದು ಋಣ ಆವೇಶವನ್ನು ಹೊಂದಿದೆ ಎಂಬುದು ಸರಿಯಾಗಿದೆ. ಆ ಪ್ಲಾಸ್ಟಿಕ್ ಸ್ಟ್ರಾನಲ್ಲಿ ಋಣ ಆವೇಶ ಇದೆ ಎಂಬುದು ಸರಿಯಾಗಿದೆ. The electric charges generated by rubbing are static. ಉಜ್ಜುವಿಕೆಯಿಂದ ಉತ್ಪತ್ತಿಯಾದ ವಿದ್ಯುತ್ ಆವೇಶಗಳು ಸ್ಥಿರವಾಗಿರುತ್ತಂತೆ. Electric charges generated by rubbing are static ಅಂದರೆ ಸ್ಥಿರ. ನಾವು ಯಾವುದೇ ಒಂದು ಉಜ್ಜುತ್ತೀವಲ್ಲ, ನಮ್ಮ ಕೈಗಳನ್ನೇ ಉಜ್ಜಿಕೊಳ್ಳಿ, ಬಿಸಿ ಆಗುತ್ತೆ, ಚಾರ್ಜ್ ಆಯ್ತಲ್ಲಿ ಅಲ್ವಾ, ಅದರಿಂದ ಉಂಟಾಗಿರುತ್ತಂತಲ್ಲ ವಿದ್ಯುತ್ ಆವೇಶಗಳು, ಅವು ಸ್ಥಿರವಾಗಿರುತ್ತೆ, ಅಂದರೆ ಸ್ಟ್ಯಾಟಿಕ್ ಆಗಿರುತ್ತೆ. ಯಾವುದೇ ರೀತಿ ರನ್ನಿಂಗಲ್ಲಿರಲ್ಲ, ಸ್ಟ್ಯಾಟಿಕ್, ಸ್ಥಿರವಾಗಿರುತ್ತೆ. They do not move by themself. ಏನು ಇದು ಯಾವುದೇ ರನ್ನಿಂಗ್ ಅಂದರೆ ಯಾವುದೇ ರೀತಿ ಅದು ಸ್ವತಃ ಚಲಿಸುವುದಿಲ್ಲ, ತಾನೇ ತಾನಾಗಿ ಚಲಿಸಲ್ಲ. ಈಗ ನಮ್ಮ ಕೈ ಎರಡುಗಳನ್ನ ಉಜ್ಜುತ್ತೀವಿ, ಅಲ್ಲಿ ಬಿಸಿ ಉಂಟಾಗುತ್ತೆ, ಆದರೆ ಆದಂಥ ಬಿಸಿ ಮುಂದಕ್ಕೆ ಹೋಗಲ್ಲ ಅಥವಾ ಕೆಳಗೆ ಬರಲ್ಲ, ಎಲ್ಲೂ ಮುಂದಕ್ಕೆ ಅಂದರೆ ಅದು ಎಲ್ಲೂ ಚಲನೆಗೊಳ್ಳಲ್ಲ, ಸ್ಥಿರವಾಗಿರುತ್ತೆ. ಅಲ್ಲಿ ಉಜ್ಜುತ್ತಿರ್ತೀವಿ, ಅಲ್ಲಿ ಮಾತ್ರ ಚಾರ್ಜಸ್ ಉಂಟಾಗುತ್ತೆ, ಬಿಸಿ ಆಗುತ್ತೆ, ಇನ್ನು ಬೇರೆ ಕಡೆಗೆ ಎಲ್ಲೂ ಅದು ಬಿಸಿ ಚಲಿಸುವುದಿಲ್ಲ ಅಂತೇಳಿ. When charges move they constitute an electric current. ಒಂದು ವೇಳೆ ಆವೇಶಗಳು ಚಲನೆಯನ್ನು ಹೊಂದಿದ್ರೆ, ಅದನ್ನು ವಿದ್ಯುತ್ ಚಲನೆಯನ್ನು ಹೊಂದಿದ್ರೆ ಈ ಆವೇಶಗಳ ಚಲನೆಯು ವಿದ್ಯುತ್ ಶಕ್ತಿಯನ್ನು ಉಂಟು ಮಾಡುತ್ತಂತೆ. ಒಂದು ವೇಳೆ ಉಂಟಾದಂತಹ ಚಾರ್ಜ್ ಚಲಿಸ್ತು, ಅದು ಚಲನೆಯನ್ನು ಉಂಟು ಮಾಡ್ತು ಅಂದರೆ ಅದು ಏನಾಗಿರುತ್ತೆ, ವಿದ್ಯುತ್ ಶಕ್ತಿಯನ್ನು ಉಂಟು ಮಾಡುತ್ತೆ, electric current. You have been reading about electric current since class 6. ನೀವು ವಿದ್ಯುತ್ ಶಕ್ತಿಯ ಬಗ್ಗೆ 6ನೇ ತರಗತಿಯಲ್ಲಿ ಓದಿದ್ದೀರಾ. Current in a circuit which makes a bulb glow or the current that makes a wire hot is nothing but a motion of charges. ಏನು ವಿದ್ಯುತ್ ಮಂಡಲದಲ್ಲಿನ ವಿದ್ಯುತ್ ದೀಪವನ್ನು ಉರಿಯುವಂತೆ ಅಥವಾ ವಾಹಕ ತಂತಿಯ ಉಷ್ಣವನ್ನು ಹೆಚ್ಚಿಸುವುದೇ ಅಥವಾ ವಿದ್ಯುತ್ ಆವೇಶಗಳ ಚಲನೆ, ಇವುಗಳ ಬಗ್ಗೆ ನೀವು 6ನೇ ತರಗತಿಯಲ್ಲಿ ಕಲ್ತಿದ್ದೀವಿ. ಅಂದರೆ ಯಾವ ರೀತಿ ಬಲ್ಬ್ ಗ್ಲೋ ಆಗುತ್ತೆ, ಯಾವ ರೀತಿ ವೈರ್ ತಂತಿ ಬಿಸಿ ಆಗುತ್ತೆ ಅಂತೇಳಿ, ಅಂದರೆ ಚಲಿಸುವಾಗ ಹೇಗೆ ಆವೇಶ ಉಂಟಾಗುತ್ತೆ, ಚಲನೆಯಲ್ಲಿ ಆವೇಶ, ವಿದ್ಯುತ್ ಆವೇಶಗಳ ಚಲನೆ, ಇವುಗಳ ಬಗ್ಗೆ ಈ ತಲೆ ಓದಿದ್ದೀರಾ, ಆಯಿತಾ? ಇಷ್ಟರಲ್ಲಿ ಏನಾದ್ರು ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಕ್ಲಾಸಲ್ಲಿ 12.4 ಟ್ರಾನ್ಸ್ಫರ್ ಆಫ್ ಚಾರ್ಜ್ ಮಾಡೋಣ. ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ. Right, types of charges and in ಇದರಲ್ಲಿ ಡೈರೆಕ್ಟಾಗಿ ನಾನು name the types of charges, ಯಾವುದಾದ್ರು ಟೈಪ್ಸ್ ಆಫ್ ಚಾರ್ಜಸ್ಸು ಅದು ಇಲ್ಲಿ ಬರುತ್ತೆ, ಪಾಸಿಟಿವ್ ಆ್ಯಂಡ್ ನೆಗೆಟಿವ್, ಅದನ್ನು ಬರೀರಿ. And give two example, ಹಾಂ prove how the types of charges in some objects. Prove types of object with example. Prove ಮಾಡಿ, ಎಕ್ಸಾಂಪಲ್ ಉದಾಹರಣೆ ನೀಡೋದ್ರ ಮೂಲಕ ಆವೇಶಗಳ ವಿಧಗಳನ್ನ ತಿಳಿಸಿ ಅಂತೇಳಿ ಎರಡು ಆ್ಯಕ್ಟಿವಿಟಿನ ಮಾಡಿ, ಎರಡಲ್ಲ ಮೂರು, ಬಲೊಂದೊಂದು ಇದು ಸಿಂಪಲಾಗಿ ಬರೀರಿ. ರಬ್ ಇದನ್ನು ಬರೀರಿ ಆ್ಯಂಡ್ ಈ ಎರಡು ಆ್ಯಕ್ಟಿವಿಟಿನ ಬರೀರಿ. And summarise the observation of charge, ಆವೇಶಗಳ ಕ್ರೋಢೀಕರಣವನ್ನು ಸಮ್ಮರೈಸ್ ಮಾಡಿ, ಈ ಮೂರು ಪಾಯಿಂಟ್ಸ್ನ ಬರೀರಿ. Name the types of charges, ಆವೇಶದ ವಿಧಗಳನ್ನು ಹೆಸರಿಸಿ, ಯಾವುದು ಪಾಸಿಟಿವ್ ನೆಗೆಟಿವ್ ಅದು. And name what type of charges present in plastic straw and write a short note on electric charges, charge generated. Electric charge, write a short note on electric charge. Electric charge, ವಿದ್ಯುತ್ ಆವೇಶದ ಬಗ್ಗೆ ಒಂದು ಶಾರ್ಟ್ ನೋಟು, ಅಂದರೆ ಯಾವ ರೀತಿ ಜನ್ರೇಟ್ ಆಗುತ್ತೆ, ಇದನ್ನು ಇದು ಸ್ಥಿರವಾಗಿರುತ್ತೆ ಆ್ಯಂಡ್ not move, ಇದನ್ನು ಶಾರ್ಟಲ್ಲಿ ಪಾಯಿಂಟ್ ವೈಸಲ್ಲಿ ಬರೀರಿ. ಇಲ್ಲಿವರೆಗೆ. ಇಷ್ಟು ಇವತ್ತಿನ ಹೋಮ್ವರ್ಕ್ ಕ್ವಶನ್ಸು. ಆದಷ್ಟು ಟೆಕ್ಸ್ಟ್ ಬುಕ್ನ 2 or 3 time read ಮಾಡಿ. ಅರ್ಥ ಆಗಲಿಲ್ಲ ಅಂದರೆ ಆಡಿಯೋನ ಕೇಳಿಸ್ಕೊಳ್ಳಿ, ಆಮೇಲೆ ಅರ್ಥ ಮಾಡ್ಕೊಂಡು ಈಸಿಯಾಗಿ ಕಲ್ತ್ಕೊಳ್ಳಿ. ಓಕೆನಾ? Okay my dear student, thank you.